ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲ ಮನ್ನಾ ಮಾಡುವಂತೆ ಆಗ್ರಹಿಸಿ ಶಿವಮೊಗ್ಗದಲ್ಲಿ ಬಿಎಸ್ ಯಡಿಯೂರಪ್ಪನವರನ್ನ Gherao ಹಾಕಿದ ಘಟನೆ ನಡೆದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಅವರಿಗೆ ಮುತ್ತಿಗೆ ಹಾಕಲಾಗಿದೆ. ಯುವ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ಯಡಿಯೂರಪ್ಪನವರನ್ನ Gherao ಮಾಡಿದ್ದಾರೆ. Shimoga ನಗರದ ಪ್ರಧಾನ ಅಂಚೆ ಕಚೇರಿ ಎದುರು ಮುತ್ತಿಗೆ ಹಾಕಲಾಗಿದೆ. ಇನ್ನು ಘಟನೆ ಸಂಬಂಧ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಸಾಲ ಮನ್ನಾ ಮಾಡಲಿಕ್ಕೆ ಕೇಂದ್ರದ ಮೇಲೆ ಒತ್ತಡ ಹಾಕುವಂತೆ ಇವತ್ತು ಬಿಎಸ್ ಯಡಿಯೂರಪ್ಪನವರನ್ನ ಮುತ್ತಿಗೆ ಹಾಕಿದ ಘಟನೆ ಶಿವಮೊಗ್ಗದಲ್ಲಿ ನಡೆದಿರೋದು. ಏನ್ ಅಪ್ಡೇಟ್ಸ್ ಇದೆ ಈ ಬಗ್ಗೆ?
ಸ್ಮಿತಾ, ನಿನ್ನೆ ಶಿವ Shimoga ನಗರದ ವಿನೋಬ ನಗರದಲ್ಲಿರುವಂತಹ ಯಡಿಯೂರಪ್ಪ ಅವರ ಮನೆಗೆ ಶಿವಮೊಗ್ಗದ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತೆ ಮುಖಂಡರು ಮುತ್ತಿಗೆ ಹಾಕಿ ಆ ಏನು ರೈತರ ಸಾಲ ಕೇಂದ್ರ ಸರ್ಕಾರ ಮನ್ನಾ ಮಾಡಬೇಕಂತ ಹೇಳಿ ಒಂದು ಆಗ್ರಹ ಪಡಿಸಿದ್ರು ಮುತ್ತಿಗೆ ಹಾಕಿ. ಇವತ್ತು Shimoga ನಗರಕ್ಕೆ ಶಿವಮೊಗ್ಗದಲ್ಲಿರುವಂತಹ ಪ್ರಧಾನ ಅಂಚೆ ಕಚೇರಿಗೆ ಯಡಿಯೂರಪ್ಪ ಭೇಟಿ ನಿಗದಿಯಾಗಿತ್ತು. ಆ ಶಿವಮೊಗ್ಗಕ್ಕೆ ಪಾಸ್ಪೋರ್ಟ್ ಕೇಂದ್ರ ಏನು ಈಗಾಗಲೇ ಕೇಂದ್ರ ಸರ್ಕಾರ ನೀಡಿದೆ, ಆ ಪಾಸ್ಪೋರ್ಟ್ ಕೇಂದ್ರ ಕಚೇರಿ ಎಲ್ಲಿ ಮಾಡಬೇಕು ಮತ್ತು ಸ್ಥಳವನ್ನು ನಿಗದಿ ಆಗಬೇಕು, ಅದರ ಸಂಪರ್ಕಾಗಿ ಚರ್ಚೆ ಮಾಡ್ಲಿಕ್ಕೆ ಇವತ್ತು ಯಡಿಯೂರಪ್ಪ ಅಂಚೆ ಕಚೇರಿಗೆ ಭೇಟಿ ಕೊಟ್ಟಿದ್ರು. ಆ ಭೇಟಿ ಕೊಡೋದ್ರಿಂದ ಮೊದಲು ಅವ್ರೇನು ಅಂಚೆ ಕಚೇರಿಗೆ ಏನು ಬರೋ ಸಂದರ್ಭದಲ್ಲಿ ಶಿವಮೊಗ್ಗದ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಅವರನ್ನ ಭೇಟಿ ಆಗ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಭೇಟಿಯ ಅವಕಾಶ ಕೊಡ್ಲಿಲ್ಲ. ನಂತರ ಸ್ವಲ್ಪ ಮಾತಿನ ಚಕಮಕಿ ಆಯ್ತು. ಅದರ ನಂತರ ಯಡಿಯೂರಪ್ಪನವರೇ ಏನು ಕಾರ್ಯಕರ್ತರ ಬಳಿ ಹೋಗಿ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಒಂದು ಮನವಿಯನ್ನು ಕೂಡ ಸ್ವೀಕಾರ ಮಾಡಿದ್ರು. ಆದ್ರೆ ಆ ಮನವಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಸ್ಪಂದಿಸಲಿಲ್ಲ. ಇನ್ನು ಯಡಿಯೂರಪ್ಪನ ಸಮಜಾಯಿಷಿ ನೀಡ್ಲಿಕ್ಕೆ ಹೋದ್ರು. ಕೇಂದ್ರ ಸರ್ಕಾರ ಏನು ರೈತರ ಸಾಲ ಮನ್ನಾ ಮಾಡ್ಲಿಕ್ಕೆ ಇನ್ನೂ ಆದ್ರೂ ಯಾವ್ದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಮತ್ತು ಹಾರಿಕೆ ಉತ್ತರ ಕೊಡ್ಲಿಕ್ಕೆ ಯಡಿಯೂರಪ್ಪ ಮುಂದಾದ್ರು. ಹಾಗಾಗಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶಗೊಂಡ್ರು. ಯಡಿಯೂರಪ್ಪನ ಯಡಿಯೂರಪ್ಪ ಅವರನ್ನ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಮಧ್ಯಪ್ರವೇಶ ಮಾಡಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ತಮ್ಮ ವಶಕ್ಕೆ ಪಡ್ಕೊಂಡ್ರು. ಅದ ನಂತರ ಯಡಿಯೂರಪ್ಪನವರು ಪ್ರಧಾನ ಅಂಚೆ ಕಚೇರಿ ಒಳಗಡೆ ತಮ್ಮ ಏನು ಭೇಟಿ ಇತ್ತು, ಆ ಭೇಟಿ ಒಳಗಡೆ ಹೋದ್ರು. ಅದರ ನಂತರ ಅಲ್ಲಿರುವಂತ ಕಾರ್ಯಕರ್ತರು ಮೋದಿ ಸರ್ಕಾರ ಮತ್ತೆ ಯಡಿಯೂರಪ್ಪ ವಿರುದ್ಧ ಕೂಡ ಘೋಷಣೆ ಕೂಡ ಹಾಕಿದ್ರು. ಕೂಡಲೇ ಇದು ಕೇಂದ್ರ ಸರ್ಕಾರ ಇದೆ, ಏನು ರಾಜ್ಯ ರೈತರಿಂದ ರೈತರ ಸಾಲನ ಮನ್ನಾ ಮಾಡ್ಬೇಕಂತೇಳಿ ಆಗ್ರಹ ಕೂಡ ಮಾಡಿದ್ರು. ಎಲ್ಲೋ ಒಂದ್ ಕಡೆಯಿಂದ ರಾಜ್ಯ ಸರ್ಕಾರ ತನ್ನ ಕೆಲಸ ಮಾಡಿದೆ, ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಒಂದ್ ಕಡೆಯಿಂದ ಯಡಿಯೂರಪ್ಪ ಅವರಿಗೆ ಬಿಸಿ ಮುಟ್ಟುವಂತ ಪ್ರಯತ್ನವನ್ನ ನಿನ್ನೆಯಿಂದ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಇವತ್ತು ಒಂದು ಹೆಜ್ಜೆ ಮುಂದಿಟ್ಟು ನೇರವಾಗಿ ಯಡಿಯೂರಪ್ಪರನ್ನ ಮುತ್ತಿಗೆ ಹಾಕಲಿರುವಂತ ಪ್ರಯತ್ನ ಮಾಡಿದ್ರು. ಯಡಿಯೂರಪ್ಪನವರು ಕೂಡ ಏನು ಈ ಸಾಲ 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 ಮನ್ನಾ ಬಗ್ಗೆ ರಾಜ್ಯಾದ್ಯಂತ ಪ್ರವಾಸ ಕೂಡ ಮಾಡಿದ್ರು. ಏನು ರಾಜ್ಯ ಸರ್ಕಾರ ಸಾಲ ಮನ್ನಾ ಮಾಡ್ಬೇಕಂತ ಸಾಕಷ್ಟು ಆ ಘೋಷಣೆ ಕೂಡ ಹಾಕಿದ್ರು. ಆ ನೇರವಾಗಿ ಸಿದ್ದರಾಮಯ್ಯ ಟಾರ್ಗೆಟ್ ಕೂಡ ಮಾಡಿದ್ರು. ಮೂಗು ಹಿಡಿದು ಸಾಲ ಮನ್ನಾ ಮಾಡ್ತೇವೆ ಅಂತ ಕೂಡ ಏನ್ ಹೇಳಿಕೆಯನ್ನ ಕೊಟ್ಟಿದ್ರು. ಅದೆಲ್ಲ ಒಂದ್ ಕಡೆಯಿಂದ ಕಾಂಗ್ರೆಸ್ ಕೂಡ ಅದನ್ನ ಚಾಲೆಂಜ್ ತೆಗೆದುಕೊಂಡ್ರು. ಈಗ ನಾವು ಸಾಲ ಮನ್ನಾ ಮಾಡಿದ್ದೇವೆ, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರ ಇದೆ, ಅದು ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪಟ್ಟು ಹಿಡಿದಿದ್ದಾರೆ. ಮತ್ತೆ ಶಿವಮೊಗ್ಗದಲ್ಲಿ ಏನು ಬಿಜೆಪಿ ರಾಜ್ಯಾಧ್ಯಕ್ಷ ಇದ್ದಾರೆ, ಅವರಿಗೆ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಯಾಕೆ ಸಾಲ ಮನ್ನಾ ಮಾಡ್ತಿಲ್ಲ, ಮತ್ತೆ ಶಿವಮೊಗ್ಗ ಲೋಕಸಭಾ ಸದಸ್ಯ ಆಗಿದ್ದಾರೆ, ಮತ್ತೆ ನೀವು ನೇರವಾಗಿ ಪ್ರಧಾನಮಂತ್ರಿ ಆಗ್ಲಿ ಮತ್ತೆ ಅರುಣ್ ಜೇಟ್ಲಿ ಅವರಾಗ್ಲಿ ಅವ್ರ ಗಮನಕ್ಕೆ ತರಬೇಕು ಮತ್ತೆ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಸ್ಮಿತಾ ಇವತ್ತು ಆಗ್ರಹಿಸಿದ್ರು. ಆ ಒಂದ್ ಕಡೆಯಿಂದ ಎಲ್ಲೋ ಒಂದ್ ಕಡೆಯಿಂದ ಯಡಿಯೂರಪ್ಪ ಅವರಿಗೆ ಇವತ್ತು ಬೆಳ್ಳಂ ಬೆಳಗ್ಗೆನೆ ಒಂದು ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆಯಿಂದ ಬಿಸಿ ಮುಟ್ಟಿಸಿದ್ದಾರೆ. ಈ ರೈತರ ಸಾಲ ಮನ್ನಾದಲ್ಲಿ ಏನು ರಾಜಕೀಯ ಆಗ್ತಿದೆ, ಆ ರಾಜಕೀಯವನ್ನ ಇಲ್ಲಿ ಬಳಕೆ ಮಾಡ್ಕೊಳ್ಳುವಂತ ಪ್ರಯತ್ನ ಕೂಡ ಆಗ್ತಾ ಇತ್ತು. ಎಲ್ಲೋ ಈಗ ಯಡಿಯೂರಪ್ಪನವರು ಕೂಡ ಈಗ ಎಲ್ಲೋ ಒಂದ್ ಕಡೆ ಇಕ್ಕಟ್ಟು ಸಿಕ್ಕಾಕೊಂಡು ಹೇಳ್ಬೋದು. ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮನ್ನಾ ಮಾಡ್ಲೇಬೇಕು ಅನ್ನುವಂತ ಒಂದು ಸ್ಥಿತಿಗೆ ಬರ್ಬೇಕಾಗತ್ತೆ. ಮತ್ತೆ ರೈತರು ಈಗ ಆಗ್ಲೇ ಮತ್ತೆ ಏನು ಈಗ ಕಳೆದ ವರ್ಷ ಕೂಡ ಬರಗಾಲ ಬಿತ್ತು, ಈ ವರ್ಷ ಕೂಡ ಸರಿಯಾಗಿ ಮಳೆ ಕೂಡ ಆಗಿಲ್ಲ. ಹಾಗಾಗಿ ರೈತರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ರೈತರು ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಆಗ್ರಹ ಮಾಡ್ತಿದ್ದಾರೆ. ಸ್ಮಿತಾ.
ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.